ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಟೊಮೆಟೊ ಬಾತ್ ರೈಸ್ ಮಾಡೋದು ತೋರಿಸ್ತಿದ್ದೀನಿ. ಒಂದು ಇದರಿಂದ ಒಂದು ಲೋಟ ಅರ್ಧ ಗಂಟೆ ಮುಂಚೆ ಅಕ್ಕಿ ನೆನೆಸಿಟ್ಟಿದ್ದೀನಿ ರೀ. ಈರುಳ್ಳಿ ಉದ್ದುದಕ್ಕೆ ಒಂದು ಒಣಮೆಣಸಿನ್ಕಾಯಿ, ಪಲಾವ್ ಎಲೆ, ಸೋಂಕಾಳು, ಗರಂ ಮಸಾಲ ಗರಂ ಮಸಾಲ ಅರಿಶಿನ, ಖಾರ ಪುಡಿ, ಏಲಕ್ಕಿ ಎರಡು, ಚಕ್ಕೆ ಒಂದು, ಲವಂಗ ನಾಲ್ಕು, ಒಂದು ಮರಾಠ ಮೊಗ್ಗು, ಕಲ್ಲುಪ್ಪು, ಬಟಾಣಿ, ಹಸ ಬಟಾಣಿ ರೀ. ಇವಾಗೆಲ್ಲ ಬಟಾಣಿ ಸೀಸನ್ ಅಲ್ರಿ, ಬಟಾಣಿ ಇವಾಗ ತೊಗರಿಕಾಳು ಅವರಿಕಾಳು ಸೀಸನ್ನು. ಮೂರು ಟೊಮೊಟೊ ರೀ. ಕಾಯಿ ಇಲ್ಲ, ನಾನು ಕಾಯಿ ಹಾಕಿ ಸೋಸಿ ಜ್ಯೂಸ್ ಟೈಪು ಟೊಮೊಟೊ ಬಾತ್ ಮಾಡಿ ತೋರಿಸಿದ್ದೀನಿ ರೀ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಕ್ಕೆ ಕುಕ್ಕರಿಗೆ ನೋಡಿರಿ. ಇದು ನೀರುಳ್ಳಿ ಫ್ರೈ ಆಗೋಕ್ಕೆ ಮಿಕ್ಸಿ ಮಾಡ್ಕೊತೀನಿ ರೀ. ಎರಡು ಏಲಕ್ಕಿ, ಚಕ್ಕೆ, ಇದಿಷ್ಟು ಫಸ್ಟು ಪುಡಿ ಮಾಡ್ಕೊತೀನಿ ರೀ. ನೋಡಿ, ಇವಾಗ ಎಣ್ಣೆ ಹಾಕ್ತೀನಿ. ಎಣ್ಣೆ ಇಲ್ಲಿದ್ರೆ ತುಪ್ಪ ಹಾಕೊಂಬೋದು ರೀ. ನಾನು ಎಣ್ಣೆ ಹಾಕ್ತಿದ್ದೀನಿ. ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ ರೀ. ಒಂದು ಒಣಮೆಣ್ಸಿನ್ಕಾಯಿ, ಸೋಂಕಾಳು, ಈರುಳ್ಳಿ ಹಾಕಿದ್ದೀನಿ ರೀ. ಇದು ಫ್ರೈ ಆಗಬೇಕು. ಅಷ್ಟೊತ್ತಿಗೆ ಇದು ಮಿಕ್ಸಿ ಮಾಡ್ಕೊಂಡಿರಿ. ಇವಾಗ ಟೊಮೊಟೊ ಮೂರು ಹಾಕಿ ಮಿಕ್ಸಿ ಮಾಡ್ಕೊತೀನಿ ರೀ. ಇದು ಫ್ರೈ ಆಗ್ತಿದೆ. ಇದು ಸ್ವಲ್ಪ ಬ್ರೌನ್ ಸ್ಮೆಲ್ ಹೋಗ್ಬೇಕು ರೀ, ಹಸಿ ಸ್ಮೆಲ್ಲು. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಇದು ಮಿಕ್ಸಿ ಮಾಡ್ಕೊಂಡಿದ್ರೆ ಇದು ಪೇಸ್ಟು. ಚಕ್ಕ, ಲವಂಗ, ಏಲಕ್ಕಿ, ಮರಾಠ ಮೊಗ್ಗು, ಬಟಾಣಿ ಲಾಸ್ಟಿಗೆ ಹಾಕ್ತೀನಿ ರೀ. ಖಾರ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಖಾರ ನೋಡಿ ಹಾಕೊಳ್ರಿ. ಒಂದು ಲೋಟಗೆ ಅಕ್ಕಿಗೆ ಎರಡು ಲೋಟ, ಇಲ್ಲಿದ್ದು ಒಂದೂವರೆ ಲೋಟ. ನಿಮ್ಗೆ ಉದುರು ಬೇಕಂದರೆ ಒಂದೂವರೆ ಲೋಟ ಹಾಕೊಳ್ರಿ, ಮೆತ್ತಗೆ ಬೇಕಂದ್ರೆ ಎರಡು ಲೋಟ ನೀರು ಹಾಕೊಳ್ರಿ. ಕುಕ್ಕರು ಒಂದರ ಎರಡು ಸಿಟಿ ಕುಗ್ಸ್ತೀನಿ ರೀ.
ನೋಡ್ರಿ, ಉಪ್ಪು ಹಾಕಿಲ್ಲ, ದಪ್ಪ ಉಪ್ಪು ಹಾಕ್ತೀನಿ. ಉಪ್ಪು ಕಡಿಮೆ ಬಿದ್ದರೆ ಮತ್ತೆ ಉಪ್ಪು ಹಾಕೊಬೇಕ್ರಿ. ನೋಡ್ರಿ, ಕುದೀತಾ ಇದೆ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ರೀ, ಇನ್ನೂ ಸ್ವಲ್ಪ ದಪ್ಪ ಉಪ್ಪು ಹಾಕ್ತೀನಿ. ನೋಡ್ರಿ, ಒಂದು ಇಲ್ಲಿದು ಎರಡು ಕುಕ್ಕರ್ ಉದುರು ಬೇಕಂದರೆ ಒಂದು, ಮೆತ್ತಗೆ ಬೇಕಂದ್ರೆ ಎರಡು ಕುಕ್ಕರ್ ಸಿಟಿ ಸಿಟಿ ಕುಗ್ಸ್ಕೊಳ್ರಿ. ನೋಡ್ರಿ, ಕುಕ್ಕರ್ ಸಿಟಿ ಕೂಗುತ್ತೆ. ರುಚಿ ರುಚಿಯಾದ ಬಟಾಣಿ ಕಾಳು ಟೊಮೊಟೊ ಬಾತ್. ನಾನೊಂದು ಕೂಗಿಸ್ತೀನಿ ರೀ, ಯಾಕಂದ್ರೆ ಉದ್ರಾಗಿ ಉದುರು ಬೇಕು ನನಗೆ, ಮೆತ್ತಗೆ ಬೇಡ ಅಂದು. ನಿಮ್ಗೆ ಬೇಕಂದ್ರೆ ಎರಡು ಕುಕ್ಕರ್ ಕೂಗಿಸ್ಕೊಳ್ರಿ. ಇದಕ್ಕೆ ಮೊಸರು ಬಜ್ಜಿ ತುಂಬ ಚೆನ್ನಾಗಿರುತ್ತೆ, ಮೊಸರು ಬಜ್ಜಿ ಎಲ್ಲ. ನೋಡ್ರಿ, ರುಚಿಯಾದ ಟೊಮಾಟೊ ಬಾತ್ ರೆಡಿಯಾಗಿದೆ. ನೋಡ್ರಿ, ನಾನು ಉದುರು ಉದುರು ಬೇಕಂದೆಲ್ಲ ಉದುರು ಉದುರಾಗೆ ಮಾಡ್ಕೊಂಡಿದ್ದೀನಿ. ಒಂದು ಕುಕ್ಕರ್ ಕುಗ್ಸಿ ಇದಕ್ಕೆ ಮೊಸರು ಬಜ್ಜಿ, ಮೊಸರು, ಕಾಯಿ ಚಟ್ನಿ ಯಾವುದಾದ್ರೂ ನಡೀತೈತ್ರಿ. ರುಚಿಯಾದ ಟೊಮಾಟೊ ಬಾತ್ ರೆಸಿಪಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ.